ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ ಚಕ್ರಯೋಗಿ ಗುರುಜಿ, ಇಂಟರ್ನ್ಯಾಷನಲ್ ಚಕ್ರ ಹೀಲರ್. ಸುಮಾರು ಇಪ್ಪತ್ತೈದು ವಿದ್ಯೆಗಳನ್ನು ನಾನು ಕಲ್ತ್ಕೊಂಡು ನಮ್ಮ ಭಾರತ ದೇಶಕ್ಕೆ ಇದನ್ನು ಕೊಡುಗೆಯಾಗಿ ಕೊಡಬೇಕು, ಎಲ್ಲ ಭಾರತೀಯರು ಈ ಅಂತರಂಗದಲ್ಲಿ ಜ್ಞಾನಿಗಳಾಗಬೇಕು ಅಂತ ಒಂದು Chakrayoga ಫೌಂಡೇಶನ್ ನಾವು ನಿರ್ಮಾಣ ಮಾಡಿದ್ದೀವಿ. ಈ ಚಕ್ರಯೋಗದಲ್ಲಿ ಮುಖ್ಯವಾಗಿ ಬರೋದು ಚಕ್ರ ಹೀಲಿಂಗ್ ಅಂತ. ಏನು ಚಕ್ರ ಹೀಲಿಂಗ್, ಚಕ್ರಗಳಂದ್ರೇನು, ಚಕ್ರ ಹೀಲಿಂಗ್ ಹೇಗೆ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಬಟ್ ಎಲ್ಲರೂ ತಿಳ್ಕೊಬೇಕಾದಂಥ ಅಂತರಂಗದ ಸತ್ಯ. ಆತ್ಮೀಯರೇ, ಚಕ್ರ ಹೀಲಿಂಗ್ ಅಂದರೆ ನಮ್ಮ ಮಾನವ ದೇಹದಲ್ಲಿ ಏಳು ಶಕ್ತಿ ಕೇಂದ್ರಗಳಿರುತ್ತೆ. ಅದನ್ನು ಪವರ್ ಸ್ಟೇಷನ್ ಅಂತ ಹೇಳ್ತಾರೆ. ಪವರ್ ಸ್ಟೇಷನ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಪವರ್ ಸ್ಟೇಷನಲ್ಲಿ ಪವರ್ ಇದ್ದರೆ ಮಾತ್ರ ನಮ್ಮ ಮನೆಗೆ ಬೆಳಕು ಬರುತ್ತೆ. ಹಾಗೆ ನಮ್ಮ ಅಂತರಂಗದಲ್ಲಿ ಪವರ್ ಸ್ಟೇಷನ್ ಪಾಸಿಟಿವ್ ಇದ್ದರೆ ನಮ್ಮ ಮನಸ್ಸಿಗೆ ಬೆಳಕು ಬರುತ್ತೆ, ನಮ್ಮ ಕನಸು ಸಹ ನನಸಾಗುತ್ತೆ. ಅದನ್ನು ಏಳು ಶಕ್ತಿ ಕೇಂದ್ರಗಳು, ಏಳು ಮಂಡಲಗಳಂತ ಹೇಳ್ಬೋದು. ಆತ್ಮೀಯರೇ, ಚಕ್ರ ಹೀಲಿಂಗಲ್ಲಿ ಮೊದಲು ನಾವು ಏಳು ಚಕ್ರಗಳು ಹೇಗೆ ಕೆಲಸ ಮಾಡ್ತಾ ಇದೆ, ಫಿಸಿಕಲಿ ನಾವು ಹೇಗಿದ್ದೇವೆ ತಿಳ್ಕೊಬೇಕು, ಮೆಂಟಲಿ ಹೇಗಿದ್ದೇವೆ, ಎಮೋಷ್ನಲಿ ಹೇಗಿದ್ದೇವೆ, ಫೈನಾನ್ಷಿಯಲ್ ಎನರ್ಜಿ ಹೇಗೆ ನಮಗೆ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಅಂತರಂಗದಲ್ಲಿ, ಸ್ಪಿರಿಚುವಲ್ ಎನರ್ಜಿ ಅಂದರೆ ಕಾಸ್ಮಿಕ್ ಎನರ್ಜಿ, ಪರಮಾತ್ಮನ ಶಕ್ತಿ, ನಮ್ಮ ಕುಲದೇವರ ಶಕ್ತಿ, ಇಷ್ಟದೇವರ ಶಕ್ತಿ ನಮಗೆ ಹೇಗೆ ಬೆಂಬಲ ಕೊಡ್ತಾ ಇದೆ, ಶಕ್ತಿ ತುಂಬ್ತಾ ಇದೆ, ನಮ್ಮ ಪೂಜೆಯ ಧ್ಯಾನದ ಫಲ ನಮಗೆ ಸಿಗ್ತಾ ಇದೆಯಾ ಅನ್ನೋ ತಿಳ್ಕೊಳ್ಳಿಕ್ಕೆ ಚಕ್ರಗಳು ಬ್ಯಾಲೆನ್ಸ್ ಆಗಬೇಕು. ಹಾಗಾಗಿ ಈ ಏಳು ಚಕ್ರಗಳಲ್ಲಿರುವಂಥ ಶಕ್ತಿಯನ್ನು ನಮ್ಮ ಅಂತರಂಗದ ಸಂಪತ್ತುಗಳು ಅಂತ ನಾವು ಹೇಳ್ಬೋದು. ಹಾಗಾಗಿ ಏಳು ಚಕ್ರಗಳಲ್ಲಿ ಚಕ್ರಗಳ ಹೀಲಿಂಗ್ ಅಂತ ಹೇಳಿದಾಗ ಏಳು ಚಕ್ರಗಳಲ್ಲಿರುವ ಫಿಸಿಕಲ್ ಪವರ್ನ ನಾವು ಹೀಲ್ ಮಾಡ್ಕೋಬೇಕು, ಮೆಂಟಲ್ ಪವರ್ನ ಹೀಲ್ ಮಾಡ್ಕೋಬೋದು, ಎಮೋಷ್ನಲಿ ತೊಂದರೆಯಲ್ಲಿ ಸಿಗಾಕೊಂಡ್ರೆ ಅದನ್ನು ಹೀಲ್ ಮಾಡ್ಕೋಬೋದು, ಡಿಪ್ರೆಷನ್ ಇದ್ದರೆ ಡಿಪ್ರೆಷನ್ದ ಹೊರ ಬರ್ಬೋದು. ಚಿಂತೆ, ದುಃಖ, ದ್ವೇಷ, ಅಸೂಯೆಗಳು ನಾನಿನ್ನ ಬಿಡಲಾರೆ ಅಂತ ಕಾಡ್ತಾ ಇರುತ್ತೆ. ಅದರಿಂದ ಪ್ರತಿಯೊಬ್ಬ ಮಾನವರು ಹೊರಬಂದಾಗ ಅವರ ಜೀವನ ಸಾರ್ಥಕವಾಗುತ್ತೆ. ಅದಕ್ಕೆ ಚಕ್ರ ಹೀಲಿಂಗ್ ಅಂತ ಹೇಳ್ತಾರೆ. ಆ ಚಕ್ರ ಹೀಲಿಂಗಲ್ಲಿ ಚಕ್ರಗಳ ಎನರ್ಜಿ ಹೇಗಿದೆ ನಾವು ನಿಮ್ಮ ಫೋಟೋ ಮೂಲಕನೂ ಹೇಳ್ಬೋದು. ನಮ್ಮ bangalore ಲ್ಲಿದ್ದರೂ ಪರವಾಗಿಲ್ಲ, ಹೊರ ಸ್ಥಳದಲ್ಲಿದ್ದರೂ ಪರವಾಗಿಲ್ಲ, ಬೇರೆ ಸ್ಥಳದಲ್ಲಿದ್ದರೂ ನಿಮ್ಮ ಫೋಟೋ ನಮಗೆ ಕಳಿಸ್ಕೊಟ್ರೆ ನಿಮ್ಮ ಚಕ್ರ ಎನರ್ಜಿ ಹೇಗಿದೆ ಅಂತ ತಿಳಿಸ್ಕೊಡ್ಬೋದು ಫೋಟೋದಲ್ಲೇ. ಇಲ್ಲಿಂದ ನಾವು ಅಮೇರಿಕಾ ಕ್ಲಾಸ್ ಮಾಡ್ತಾಯಿದ್ದೀವಿ, ಮೆಲ್ಬರ್ನಿಗೆ ಮಾಡ್ತಾ, ಆಸ್ಟ್ರೇಲಿಯಾಗೆ ಮಾಡ್ತಾಯಿದ್ದೀವಿ, ತಮಿಳ್ನಾಡು, ಆಂಧ್ರಾಗೆಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಸಹ ನೀವೇನು ಚಿಂತೆ ಮಾಡೋದು ಬೇಡ. ನಿಮ್ಮ ಫೋಟೋ ನಮಗೆ ಕಳಿಸ್ಕೊಟ್ರೆ ನಿಮ್ಮ ಎನರ್ಜಿ ನಾವು ಚೆಕ್ ಮಾಡಿ ಹೇಳ್ತೀವಿ, ಯಾವ ಚಕ್ರದಲ್ಲಿ ಯಾವ ರೀತಿ ಎನರ್ಜಿ ಇದೆ, physical power, mental power, emotional power, financial power, spiritual power, ಪರಮಾತ್ಮನ ಶಕ್ತಿ, ಫ್ಯಾಮಿಲಿ ಪವರ್, ನಿಮ್ಮ ಒಳಗೆ ಫ್ಯಾಮಿಲಿ ಆನ್ಸಿಸ್ಟರ್ ಎಲ್ಲ, ತಂದೆ ತಾಯಿ, ತಂದೆ ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಎಲ್ಲರ ಶಕ್ತಿ ನಿಮಗೆ ಸಪೋರ್ಟ್ ಮಾಡಬೇಕಾಗತ್ತೆ. ನಿಮ್ಮ ಅಂತರಂಗದಲ್ಲಿ ಅದಕ್ಕೊಂದು ಚಕ್ರ ಇದೆ, ಸ್ವಾಧಿಷ್ಠಾನ ಅಂತ. ಅದರಲ್ಲಿ ಹೇಗೆ ನೀವು ಪಡ್ಕೊಳ್ತಾ ಇದ್ದೀರಾ ಪರಮಾತ್ಮನ ಶಕ್ತಿ, ಇದೆಲ್ಲರೂ ತಿಳ್ಕೋಬೇಕು. ಅಂತರಂಗದ ಸತ್ಯ ಇದು, ಸೈನ್ಸ್, ವಿಜ್ಞಾನ. ಇದರಲ್ಲಿ ಯಾವುದೇ ಭ್ರಮೆ ಅಂತ ನೀವು ಅದನ್ನು ಹಿಂದಕ್ಕೆ ಕಳಿಸ್ಬಾರ್ದು, ತಗೋಬೇಕು ಅಂತರಂಗದಲ್ಲಿ. ಹಾಗಾಗಿ ಆ ಸಂಸಾರ ಚಕ್ರದಲ್ಲಿ ನಿಮ್ಮ ಭವಿಷ್ಯ ಇದೆ, ನಿಮ್ಮ ಕುಟುಂಬದ ಶಕ್ತಿ ಇದೆ. ಇದಾದ ನಂತರ ಸೋಷಿಯಲ್ ಪವರ್ ಅಂತ ಒಂದಿರುತ್ತೆ. ಸಾಮಾಜಿಕವಾಗಿ ನಾನು ಹೇಗೆ ಗ್ರೋತ್ ಆಗ್ತಾ ಇದ್ದೇನೆ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಒಂದು ಬೇರೆ ಒಂದು ರಂಗದಲ್ಲಿ ನಾನು ಸಕ್ಸಸ್ ಮಾಡ್ತಾ ಜಾಬ್ ಮಾಡ್ತಾ ಇದ್ದೇನೆ, ಒಂದು cinema ದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ, ಒಂದು ಡಾಕ್ಟ್ರ್ ಆಗಿದ್ದೇನೆ, ಇಂಜಿನಿಯರ್ ಆಗಿ ಏನೇ ಒಂದು ವೃತ್ತಿಯನ್ನು ಮಾಡಿ ಅದಕ್ಕೆ ಸೋಷಿಯಲ್ ಭಾಗ ಅಂತಾರೆ. ಆ ಸೋಷಿಯಲಿ ನೀವು ಎಷ್ಟು ಸಕ್ಸಸ್ ಆಗ್ತಾ ಇದ್ದೀರ ಅನ್ನೋದು ಈ ಚಕ್ರ ಹೀಲಿಂಗ್ ಮೂಲಕ ಪ್ರತಿಯೊಬ್ಬರು ತಿಳ್ಕೊಬೋದು. ಚಕ್ರ ಹೀಲಿಂಗ್ ಆದಾಗ ಆ ಸಮಸ್ಯೆಗಳೆಲ್ಲ ಹೀಲ್ ಆಗುತ್ತೆ. ಫಿಸಿಕಲ್ ಪ್ರಾಬ್ಲಮ್ ಇದ್ದರೆ ಹೀಲ್ ಆಗುತ್ತೆ, ಮೆಂಟಲ್ ಪ್ರಾಬ್ಲಮ್ ಇದ್ದರೆ ಹೀಲ್ ಆಗುತ್ತೆ, ಎಮೋಷ್ನಲ್ ಪ್ರಾಬ್ಲಮ್, ಫೈನಾನ್ಷಿಯಲ್ ಪ್ರಾಬ್ಲಮ್, ಯಾವುದೇ ಪ್ರಾಬ್ಲಮ್ ಇದ್ದರೂ ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೋದು. ಅದನ್ನು ಸೆಲ್ಫ್ ಹೀಲಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿಕ್ಕೆ ಸ್ವಯಂ ಚಿಕಿತ್ಸಾ ವಿಧಾನ, ನಿಮ್ಮನ್ನೇ ಹೀಲ್ ಮಾಡ್ಕೋಬೋದು. ನೀವೇನು ಗುರುಗಳ ಹತ್ರ ಬರೋ ಅವಶ್ಯ, ಒಂದು ಸಾರಿ ಬಂದು ತಿಳ್ಕೊಂಡೋದ್ರೆ ಸಾಕು. ಅದಕ್ಕೆ ಸ್ವಯಂ ಚಿಕಿತ್ಸಾ ಮಾಸ್ಟರ್ ನೀವು ಆಗ್ಬೋದು, ಅದಕ್ಕೆ ಸೆಲ್ಫ್ ಹೀಲಿಂಗ್ ಮಾಸ್ಟರ್ ಆಗ್ಬೋದು, ಅದಕ್ಕೆ ಚಕ್ರ ಹೀಲಿಂಗ್ ಅಂತಾರೆ. ಆ ಚಕ್ರಗಳು ಹೇಗಿರುತ್ತೆ? ಹೀಗಿರುತ್ತೆ. ನಮ್ಮ ದೇಹದಲ್ಲಿ ಈ ರೀತಿ ಇರುತ್ತೆ. ಇಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ ಅಂತ ಏಳು ಶಕ್ತಿ ಕೇಂದ್ರಗಳು ಒಂದೇ ಲೈನಲ್ಲಿ ಬ್ಯಾಲೆನ್ಸ್ಡ್ ಆಗಿರಬೇಕು. ಆ ಚಕ್ರಗಳೇನಾದರೂ ಆ ಕಡೆ ಈ ಕಡೆ ಜರುಗಿದ್ರೆ ನಮ್ಮ ಜೀವನ ಸಹ ಜಿಗ್ಜಾಕ್ ಆಗ್ತಾ ಇರುತ್ತೆ, ನಮ್ಮ ಗುರಿ ತಲುಪಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಚಕ್ರಗಳು ಹೇಗಿದೆ, ಈ ಚಕ್ರಗಳಲ್ಲಿ ಏಳು ಬಣ್ಣಗಳಿದೆ. ಆ ಬಣ್ಣಗಳ ಬಣ್ಣಗಳ ಮೂಲಕ ನೀವು ಕಲರ್ ಹೀಲಿಂಗ್ ಮೂಲಕ ಆ್ಯಕ್ಟಿವೇಟ್ ಮಾಡ್ಕೋಬೋದು, ನಿಮ್ಮ ಕನಸುಗಳನ್ನ ನನಸು ಮಾಡ್ಕೋಬೋದು, ನಿಮ್ಮ ಚಿಂತೆ ದೂರ ಮಾಡ್ಕೋಬೋದು. ಹಲವಾರು ವಿಚಾರ ಇದೆ ಚಕ್ರ ಹೀಲಿಂಗಲ್ಲಿ, ಇದೆಲ್ಲವೂ ಇದೆ. ಅದಕ್ಕೋಸ್ಕರ ಆ ಚಕ್ರಗಳಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ನಿಮ್ಮ ಪ್ರಭಾವಳಿ ಈ ಥರ ಇರುತ್ತೆ. ಈ ಥರ ಇದು ಪಾಸಿಟಿವ್ ಪ್ರಭಾವಳಿ, ಇದು ನೆಗೆಟಿವ್ ಪ್ರಭಾವಳಿ. ನೀವೇನು ಮಾಡ್ತಿರೋ ನೆಗೆಟಿವ್ ಎನರ್ಜಿ ಎಲ್ಲ ಬಂದು ಇಲ್ಲಿ ಸೇರ್ಕೊಂಡ್ಬಿಡುತ್ತೆ. ಏನಾದ್ರು ನೆಗೆಟಿವ್ ಸಮಸ್ಯೆಗಳು ಸಿಕ್ಕಾಕೊಂಡಾಗ ಹಣಕಾಸಿನ ಸಮಸ್ಯೆ ಬರಲಿಕ್ಕೆ ಈ ಅವರ ಕಾರಣ, ನೆಗೆಟಿವ್ ಅವರ. ಕುಟುಂಬದಲ್ಲಿ ಸಮಸ್ಯೆ ಬರಲಿಕ್ಕೂ ಸಹ ಈ ಥರ ಅವರ ನೆಗೆಟಿವ್ ಎನರ್ಜಿ ಆದರೆ ಕಾರಣ ಆಗುತ್ತೆ. ಈ ಥರ ಇರೋದನ್ನು ಈ ಥರ ಮಾಡೋದನ್ನು ಚಕ್ರ ಹೀಲಿಂಗ್ ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲರೂ ಇದನ್ನು ಸೈಂಟಿಫಿಕಲಿ ತಿಳ್ಕೊಬೋದು. ಇದನ್ನು ಆಲ್ರೆಡಿ ನಮ್ಮ ದೇಶ ಅಲ್ಲದೆ ಎಪ್ಪತ್ತೆರಡು ದೇಶದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಾಣಿಕ್ ಹೀಲಿಂಗ್ ಅಂತಾರೆ. ಪ್ರಾಣಿಕ್ ಹೀಲಿಂಗಲ್ಲಿ ನಾನು ಗ್ರ್ಯಾಂಡ್ ಮಾಸ್ಟರ್, ಅರ್ಹಟಿಕ್ ಯೋಗಿ ಅಂತ. ಹಾಗಾಗಿ ಆತ್ಮೀಯರೇ, ಭಾರತೀಯರೆಲ್ಲರೂ ಈ ಜ್ಞಾನವನ್ನು ತಿಳ್ಕೊಬೇಕು. ನಮ್ಮ ಋಷಿ ಪರಂಪರೆ, ಋಷಿ ಮುನಿಗಳು ಕೊಟ್ಟಂಥ ಮಹಾಜ್ಞಾನದ ಭಂಡಾರ ಈ ಚಕ್ರ ಹೀಲಿಂಗಲ್ಲಿದೆ. ಹಾಗಾಗಿ ಆ ಚಕ್ರಗಳ ಶಕ್ತಿ ಹೇಗೆ ಸ್ಕ್ಯಾನ್ ಮಾಡಬೇಕು, ನಿಮ್ಮ ಫೋಟೋ ನೋಡಿದ್ರೆ ನಾವು ಸ್ಕ್ಯಾನ್ ಮಾಡ್ತೀವಿ, ನಮ್ಮ ಎದುರಿಗೆ ಬಂದರೂ ನಾವು ಸ್ಕ್ಯಾನ್ ಮಾಡ್ತೀವಿ. ನಿಮ್ಮ ಮೂಲಾಧಾರ ಚಕ್ರ ಪಾಸಿಟಿವ್ ಇದ್ದರೆ ಅದು ಅವರ ಹಿಂಗೆ ಎಕ್ಸ್ಪ್ಯಾಂಡ್ ಆಗುತ್ತೆ ನಿಮ್ಮ ಸೈಜು. ಅಕಸ್ಮಾತ್ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಕ್ಲೋಸ್ ಆಗಿಬಿಡುತ್ತೆ, ಅಂದರೆ ಎನರ್ಜಿ ಇಲ್ಲ ಅಂತ. ಇದನ್ನು ಪ್ರಾತ್ಯಕ್ಷಿಕವಾಗಿ ನಾನು ಪರೀಕ್ಷೆ ಮಾಡಿಕೊಡ್ತೀನಿ. ಹಾಗೆ ನಮ್ಮ ಸಂಸಾರ ಚಕ್ರದಲ್ಲಿ ಗಂಡ ಹೆಣ್ಣು ನಡ್ತೇವೆ, ಹೆಂಡತಿ ನಡುವೆ ಸಾಮರಸ್ಯ ಹೇಗಿದೆ, ಹೊಸದಾಗಿ ಮದುವೆ ಆಗಬೇಕು ಹುಡುಗ ಹುಡುಗಿ, ಅದ್ರ ಪವರ್ ಏನಿದೆ ಎಲ್ಲವನ್ನೂ ತಿಳ್ಕೊಬೋದು. ಇದೆಲ್ಲವೂ ಚಕ್ರ ಹೀಲಿಂಗಲ್ಲಿ ಬರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಮುಂದಿನ ಎಪಿಸೋಡ್ಗಳಲ್ಲಿ. ಚಕ್ರ ಹೀಲಿಂಗ್ ಹೇಗೆ ಮಾಡಲಾಗುತ್ತೆ, ಚಕ್ರಗಳ ಟೆಸ್ಟಿಂಗ್ ಹೇಗೆ ಮಾಡಲಾಗುತ್ತೆ, ಚಕ್ರಗಳನ್ನು ಕ್ಲೀನಿಂಗ್ ಹೇಗೆ ಮಾಡಬೇಕು, ಹೀಲಿಂಗ್ ಹೇಗೆ ಮಾಡ್ಕೋಬೇಕು, ಆ ದೈವ ಶಕ್ತಿನ ಧ್ಯಾನದಲ್ಲಿ ಹೇಗೆ ಪಡ್ಕೋಬೇಕು, ಎಲ್ಲ ಒಂದೊಂದು ಎಪಿಸೋಡಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಮುಂದುವರಿತಾ ನೋಡ್ತಾ ಹೋಗಿ. ಪ್ರಜಾ T V, Prajadhvani T V ಮೂಲಕ ಇದನ್ನು ನಾನು ಎಲ್ಲ ಎಪಿಸೋಡ್ಗಳು ಹೇಳ್ತಾ ಹೋಗ್ತೀನಿ. ಯಾವುದೇ ಎಪಿಸೋಡನ್ನು ಮಿಸ್ ಮಾಡ್ಕೋಬೇಡಿ. ನೀವು ನೋಡಿದ ನಂತರ ನಿಮ್ಮ ಆತ್ಮೀಯರಿಗೆ, ಸ್ನೇಹಿತರಿಗೆ, ಸಂಬಂಧಿಕರಿಗೆ ಇದನ್ನು ಕಳಿಸ್ಕೊಡಿ. ಅವ್ರಿಗೂ ನಿಮ್ಮಿಂದ ಒಂದಷ್ಟು ಜ್ಞಾನ ಸಿಗಲಿ, ನಿಮ್ಮಿಂದ ಬಂತು ಅಂತ ಅವರು ಸಹ ನಿಮಗೆ ಖುಷಿ ಪಡ್ತಾರೆ, ಬ್ಲೆಸ್ ಮಾಡ್ತಾರೆ. ಇದು ಅಂತರಂಗದ ಸತ್ಯ. ಹಾಗಾಗಿ ನೀವೆಲ್ಲ ಇದು ತಿಳ್ಕೊಂಡು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕನಸುಗಳು ನನಸು ಮಾಡ್ಕೋಬೋದು, ನಿಮ್ಮ ತಂದೆ ತಾಯಿ ಕನಸುಗಳು ನನಸು ಮಾಡ್ಕೋಬೋದು. ಎಲ್ಲವೂ ನಿಮ್ಮೊಳಗಿರುವ ಸಂಪತ್ತೇ ಇದು. ಆ ಸಂಪತ್ತನ್ನು ಹೇಗೆ ನೀವು ಕಂಡುಕೋಬೇಕು, ಆ್ಯಕ್ಟಿವೇಟ್ ಮಾಡ್ಕೋಬೇಕಂತ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ಕೊಡ್ತೀನಿ. ನಮಗೆ ಕೆಳಗೆ ಬರುತ್ತಿರುವಂಥ ನಂಬರ್ನ ಕಾಲ್ ಮಾಡಿದ್ರೆ ನಿಮಗೆ ಅಪಾಯಿಂಟ್ಮೆಂಟ್ ತಿಳಿಸ್ಕೊಡ್ತೀವಿ. ಅದ್ರಲ್ಲಿ ಬಂದು ಆನ್ಲೈನಲ್ಲೂ ಸಹ ನೀವು ಕಲ್ತ್ಕೋಬೋದು. ನೀವು ವಿದೇಶದಲ್ಲಿರಲಿ, ದೇಶದಲ್ಲಿರಲಿ, ಯಾವುದೇ ಭಾಗದಲ್ಲಿದ್ದು ಆನ್ಲೈನಲ್ಲಿ ನೀವು ಕ್ಲಾಸ್ ಕಲ್ತ್ಕೋಬೋದು. ಆನ್ಲೈನಲ್ಲೂ ಸಹ ನಾನು ಚಕ್ರ ಹೀಲಿಂಗ್ ಮಾಡಿಕೊಡ್ತೀನಿ. ಹಾಗೆ ನಿಮ್ಮ ಬಿಸ್ನೆಸ್ ಪ್ಲೇಸು, ನಿಮ್ಮ ಆಫೀಸು, ಯಾವುದೇ ಒಂದು ಸ್ಥಳವಾದರೂ ನಾವು ಎನರ್ಜಿ ಮಾಡಿ ಚೆಕ್ ಮಾಡಿ ಕೊಡ್ತೀನಿ. ಅದನ್ನೆಲ್ಲ ಎನರ್ಜೈಸ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ಶ್ರೇಷ್ಠ ವ್ಯಕ್ತಿಗಳಾಗಿ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೋಬೋದು. ಬನ್ನಿ, ಹಾಗಾದರೆ ಮಿಸ್ ಮಾಡ್ಕೋಬೇಡಿ. ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.